ಈ ಡೋರಿ ಹಳ್ಳಕ್ಕೆ ಸಂಬಂಧಪಟ್ಟಂಗ ನಾನು ಕೇಳಿದಂತ ಕಥೆಗಳು, ಓದಿದಂತ ಒಂದಿಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಇಟ್ಟಿನಿ. ಈಗ ಇದೇ ಊರಿನವರು ಡೋರಿ ಗ್ರಾಮದ ಆ ಖಂಡೋಬಾ ಅವರು ನಮ್ಮ ಜೊತೆ ಇದ್ದಾರೆ. ಈ ಊರಿನ ಗ್ರಾಮಸ್ಥರು, ಇತಿಹಾಸ ಗೊತ್ತಿರುವಂತವರು, ತಮ್ಮೂರಲ್ಲಿ ಈ ದೊಡ್ಡ ಮಟ್ಟದ ಇತಿಹಾಸ ಏನಾಗಿದೆ ಅನ್ನುವಂಥದ್ದನ್ನ ಚಿಕ್ಕಂದಿನಿಂದಲೂ ಕೂಡ ನೋಡ್ಕೊಂಡು ಬಂದಂತವರು. ಅವ್ರನ್ನ ಮಾತಾಡ್ಸೋಣ ಈ ಬಗ್ಗೆ ಏನ್ ಹೇಳ್ತಾರೆ ಅಂತ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಏನ್ ಅನ್ಸುತ್ತೆ ನಿಮ್ಮೂರಾಗ ಇಂಥದ್ದೊಂದು ಇತಿಹಾಸ ಪ್ರಾಮುಖ್ಯತೆ ಪಡೆದಂತ ಒಂದು ಹೊಂಡ ಐತೆ, ಅದರಲ್ಲಿ ಸಂಗೊಳ್ಳಿ ರಾಯಣ್ಣನಲ್ಲಿ ಹಿಡಿದು ಕೊಟ್ರು ಕತೆ ನಿಮ್ಮ ತಂದೆ, ನಿಮ್ಮ ಅಜ್ಜ ಅವರೆಲ್ಲರೂ ಹೇಳಿರ್ತಾರೆ.
ಹ್ಞೂ ಸರ್,
ಏನ್ ಅನ್ಸುತ್ತೆ ನಿಮಗೆ ಇದ್ರ ಬಗ್ಗೆ?
ಖುಷಿ ಅನ್ಸುತ್ತೆ ಸರ್. ಅದ ಇಲ್ಲಿ ಹಿಡಿದು ಹಿಡಿದು ಕೊಟ್ಟಾರಲ್ಲ ಸರ್, ಹಿಡಿದು ಕೊಟ್ಟಿದ್ದೆ ಬೇಜಾರು ನಮ್ಗೆ.
ಹ್ಮ್ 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 ಹ್ಮ್
ಇಲ್ಲಿ ಮುಂಚೆ ಎಲ್ಲ ಇಲ್ಲಿ ನಮ್ಮೂರ ನಮ್ಮೂರಾಗೆಲ್ಲ
ಅಂದ್ರೆ ಈ ಇಲ್ಲಿ ಇಲ್ಲಿ ನಮ್ಮೂರಾಗಿಂತದ್ದೊಂದು ಇತಿಹಾಸ ಐತೆ ಅನ್ನೋದು ಖುಷಿ, ಆದ್ರೆ ಸಂಗೊಳ್ಳಿ ರಾಯಣ್ಣನ ಇಲ್ಲಿ ಹಿಡಿದು ಕೊಟ್ರಲ್ಲ ಅನ್ನೋದು ನೋವು ನಿಮಗೆ.
ನೋ ನೋ ಸರ್.
ಹ್ಮ್
ಇಲ್ಲಿ ಮುಂಚೆ ಮಳೆ ಆಗಲಿಲ್ಲ ಅಂತಂದ್ರೆ ಇಲ್ಲಿ ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಸರ್ ಮಳೆ ಆಗ್ತಿತ್ತು ನಮ್ಮೂರಿಗೆ, ಡೋರಿಗೆ.
ಓ ಹಾ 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 ಹಾ
ಹಿಂಗೆಲ್ಲ ಪವಾಡ ಇದ್ದಾವೆ ಸರ್. ಈ ಮೊದಲಿನ ಕಾಲ ಹಿರಿಯರಿಗೆಲ್ಲ ಗೊತ್ತು, ನಮ್ಗೆ ಅಷ್ಟೊಂದು ಏನು
ಹ್ಮ್ ಈ ಈ ಮಳೆ ಆಗ್ಲಾರ್ದಂತ ಟೈಮ್ನಾಗ ಈಗೂ ಬಂದು ಪೂಜೆ ಮಾಡ್ತಾರೆ?
ಮಾಡ್ತಾರೆ ಸರ್. ಮಾಡಿದ್ರೆ ಒಂದು ಐದು ವಾರ ಮಾಡಿದ್ರೆ ಸರ್ ಮಳೆ ಆಗುತ್ತೆ ನಮ್ಮೂರಿಗೆ.
ಹೌದಾ?
ಹೌದು ಸರ್, ಈಗಲೂ ಮಾಡ್ತಾರೆ ಸರ್.
ಈಗಲೂ ಪೂಜೆ ಮಾಡಿದಿರಿ?
ಅಲ್ಲಿ ಪಲ್ಲಕ್ಕಿದೆಲ್ಲ ತೊಗೊಂಡು ಬರ್ತಾರೆ ಊರಾನ್ ಜನ ಎಲ್ಲ, ಭಜನಿ ಭಜನಿ ಅದು ಹಚ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿದ್ರೆ ಐದು ವಾರ ಕಂಪಲ್ಸರಿ ಮಳೆ ಆಗುತ್ತೆ ಸರ್.
ಹೌದಾ?
ಹ್ಞೂ ಸರ್.
ಯಾವ ಯಾವತ್ತೂ ಮಿಸ್ ಆಗಿಲ್ಲಲ್ಲ?
ಆಗಿಲ್ಲ ಆಗಿಲ್ಲ ಸರ್.
ಓಕೆ. ಈ ಬೇರೆ ಅಕ್ಕಪಕ್ಕ ಊರು, ಈಗ ಇಲ್ಲೊಂದು ಊರು ಬರುತ್ತೆ, ಬೆನಚಿ ಅಂತ ಬರುತ್ತೆ, ಆ ಈ ಸುತ್ತಮುತ್ತ ಊರನವರು ಬರ್ತಾರೆ ಇಲ್ಲಿ?
ಹ್ಞೂ ಸರ್, ಹ್ಞೂ ಸರ್. ಇಲ್ಲ ಇಲ್ಲ ಸರ್, ನಮ್ಮ ಡೋರಿ ಜನ ಅಷ್ಟೇ ಬರ್ತಾರೆ ಇಲ್ಲಿ.
ಓಕೆ.
ಹ್ಞೂ
ಈ ಡೋರಿ ಜನ ಇಲ್ಲಿ ಬಂದು ಮಳೆ ಆಗ್ಲಾರ್ದಾಗ ಪೂಜೆ ಮಾಡಿದ್ರೆ ಮಳೆ ಆಗಿದ್ದೈತಿ
ಆಯ್ತು, ಬಂದು ಇಲ್ಲೆಲ್ಲ ಊಟ ಗೀಟ ಮಾಡಿ ಎಲ್ಲ ಪೂಜೆ ಮಾಡಿ ಹೋಗ್ತಾರೆ ಸರ್.
ನೋಡಿ. ಇದು ಇತಿಹಾಸ ಹೆಂಗಿದೆ, ದೈವಿ ಶಕ್ತಿ, ರಾಯಣ್ಣನ ಶಕ್ತಿ ಅನ್ನೋದು. ಮತ್ತೇನ್ ಸರ್ ಇದ್ರದ್ದು ಇತಿಹಾಸ ಬೇ?
ಇದ್ರ ಇತಿಹಾಸ ಅಷ್ಟೊಂದು ನಮ್ಗೆ ಏನು ಗೊತ್ತಿಲ್ಲ ಸರ್.
ಅಲ್ಲ, ಈಗ ನಾ ನಾ
ಇಲ್ಲಿ ಮುಂಚೆ ಅವನು ಬಂದು ಜಳಕ ಮಾಡ್ತಾನೋದು ಅಷ್ಟೇ ಗೊತ್ತಿಲ್ಲ ಸರ್ ಇಲ್ಲಿ ನಿಮಗೆ. ನಮ್ಮ ತಂದೆಯವ್ರಿಗೆ ಏನಾರು ಗೊತ್ತಿರ್ಬೋದು, ನಮಗಂತೂ ಏನು ಗೊತ್ತಿಲ್ಲ ಸರ್ ಅಷ್ಟೇ.
ಈ ಈ ಭಾಗದಾಗ ಈಗ ಈಗ ರಾಯಣ್ಣ ಈ ಕಡೆ ಬಂದು ಈ ಕಾಡೈತಿ, ಹಿಂಗ್ ಬಂದು ಇಲ್ಲಿ ನಿಂತು ಹಿಂಗ್ ಜಿಗಿದು ಜಳಕ ಮಾಡ್ತಿದ್ದ, ಹಿಂಗ್ ಬಿಷ್ಟಮ್ಮನ್ನ ನೋಡಕ್ ಹೋಗ್ತಿದ್ದ, ದರ್ಶನ ಮಾಡ್ಕೊಂಡ್ ಬರ್ತಿದ್ದ ತಾಯಿ ದರ್ಶನಕ್ಕ.
ಹ್ಞೂ ಸರ್, ಹ್ಞೂ ಸರ್.
ಈ ಹಿಡಿದು ಕೊಟ್ರಾಗ ಈ ಭೂಮಿಯನ್ನ ಕೊಟ್ಟಾರಂತ ಈ ಕಡೆ ಇನಾಮದಾರಿ ಭೂಮಿ, ಉಂಬ್ಳಿ ಭೂಮಿ ಅಂತ ನಾವ್ ಹೇಳ್ತೀವಿ ಅದನ್ನ.
ಹ್ಞೂ ಕೊಟ್ಟಾರಂತ ಸರ್, ಇಲ್ಲೆಲ್ಲ ಕೊಟ್ಟಾರಂತ.
ಬ್ರಿಟಿಷರು ಎಷ್ಟ್ ಎಕರೆ ಐತಿ, ಯಾರ್ಯಾರು ಮಾಡ್ತಾ ಅದೇನೋ ಗೊತ್ತೈತಿ,
ಅದು ಇನಾಮದಾರ ಅಂತ ಅಷ್ಟೇ ಗೊತ್ತು ಸರ್, ಎಷ್ಟು ಎಕರೆ ಅನ್ನೋದು ಗೊತ್ತಿಲ್ಲ ನಮಗೆ.
ಬಟ್ ಈಗಲೂ ಐತಿ ಕೊಟ್ಟಿದ್ದು.
ಆಯ್ತು ಸರ್, ಆಯ್ತು ಸರ್.
ಅದಕ್ಕೆ ಏನಂತ ಕರೀತಾರ ಆ ಭೂಮಿಗೆ ಈಗಲೂ?
ಭೂಮಿಗೆ ಇನಾಮ್ಕಿ ಅಂತೇಳಿ ಕರೀತಾರೆ ಸರ್. ಅಂದ್ರೆ ಅವ್ರ ಭೂಮಿ ಅವ್ರ ಹೆಸರಲ್ಲೇ ಇದ್ದಾರೆ ಸರ್, ಇನಾಮದಾರ ಹೆಸರಲ್ಲೇ.
ಅಂದ್ರೆ ಅದು ಹ್ಮ್
ಅದು ಇನಾಮ್ಕಿ ಅಂತೇಳಿ ಅಂತ ಅಂತಾರೆ ಅವ್ರು ಸರ್.
ಅಂದ್ರೆ ಬ್ರಿಟಿಷರು ಅವ್ರಿಗೆ ಒಪ್ಸಿದ್ರಲ್ಲ, ಈ ರಾಯಣ್ಣನ ಹಿಡಿದು ಕೊಟ್ರೆ ನಾವು ನಿಮಗೆ ಇನಾಮ್ ಕೊಡ್ತೀವಿ, ಉಂಬ್ಳಿ ಭೂಮಿ ಕೊಡ್ತೀವಿ, ಐದ್ನೂರು ಎಕರೆ ಸಾವಿರ ಎಕರೆ ಅಂತ. ಅದು ಇವತ್ತಿಗೂ ಕೂಡ ಡಾಕ್ಯುಮೆಂಟ್ರಿ ಆಗೈತಿ. ಇವತ್ತಿಗೂ ಕೂಡ ಆ ವಂಶಸ್ಥರು ಇವತ್ತಿಗೂ ಕೂಡ ಅದೇ ಭೂಮಿನಲ್ಲಿ ವ್ಯವಸಾಯ ಮಾಡಿ ಊಟ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಮಾತು.
ಹ್ಞೂ ಸರ್.
ಇದು ಇತಿಹಾಸ, ಯಾವುದು ಕೂಡ ಸುಳ್ಳಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಡಾಕ್ಯುಮೆಂಟ್ಸ್ಗಳು ಕೂಡ ಅದಾವ್ರಿ. ಇದು ಡೋರಿ ಗ್ರಾಮದ ಬಳಿಯಲ್ಲಿ ಬರಂತ ಈ ಡೋರಿ ಹಳ್ಳದ ಮಹತ್ವ. ಸಂಗೊಳ್ಳಿ ರಾಯಣ್ಣನ್ನ ಹೆಂಗ್ ಹಿಡಿದು ಕೊಟ್ರು, ಸಂಗೊಳ್ಳಿ ರಾಯಣ್ಣ ಇಲ್ಲಿ ಯಾಕೆ ಬರ್ತಿದ್ದ, ಡೋರಿ ಹಳ್ಳ ಯಾಕ ಇಷ್ಟು ಮುನ್ನೆಲೆಗೆ ಬಂತು, ಯಾಕೆ ಫೇಮಸ್ ಆಯಿತು ಅನ್ನೋದಕ್ಕೆ ಇದೊಂದು ಸಣ್ಣ ಕತೆ. krantiveera sangolli rayanna ಹಿಡಿದುಕೊಟ್ಟಂತ ಈ ಜಾಗ ಏನೈತಲ್ಲ, ಈ ಡೋರಿ ಹಳ್ಳ, ಈ ಡೋರಿ ಹಳ್ಳದ ಅಕ್ಕಪಕ್ಕದಾಗಿರುವಂತ ಒಂದು ಎರಡು ಮೂರು ಹಳ್ಳಿಗಳು ಬರುತ್ತೆ. ಇಲ್ಲಿ ಡೋರಿ, ಬೆಣಚಿ, ಈ ಕಡೆ ಒಂದು ಹಳ್ಳಿ ಬರುತ್ತೆ, ಕಾಸಿನಹಳ್ಳಿ, ಇವೆಲ್ಲ ಈ ಈ ಕಾಸಿನಟ್ಟಿ. ಹಾ, ಈ ಊರಿನ ಗ್ರಾಮಸ್ಥರು ಇಲ್ಲಿ ಒಂದಿಷ್ಟು ಜನ ನಮ್ಗೆ ಸಿಕ್ಕಾರ, ಅವ್ರನ್ನ ಕೇಳೋಣ, ಇವ್ರು ಈ ಡೋರಿ ಹಳ್ಳದ ಬಗ್ಗೆ ಅವ್ರಿಗೆ ಏನ್ ಗೊತ್ತೈತಿ, ಸಂಗೊಳ್ಳಿ ರಾಯಣ್ಣ ಇಲ್ಲಿ ಯಾಕೆ ಬರ್ತಿದ್ದ, ಸ್ವಲ್ಪ ಮಾತಾಡ್ಸ್ಕೊಂತ ಹೋಗೋಣ. ನಿಮ್ಮ ಹೆಸರೇನು?
ದೇವರಾಜ್.
ದೇವರಾಜ. ಯಾವ ಊರು ನಿಮ್ದು?
ಕಾಶಿನಟ್ಟಿ.
ಕಾಶಿನಟ್ಟಿ. ಇಲ್ಲಿ ಯಾಕೆ ಬಂದಿದ್ದು, ಇದು ಈ ಜಗತ್ ನಿಮ್ಗೆ ಗೊತ್ತೈತೆ ಏನಂತ?
sangolli rayanna ಬಂದಿಲ್ಲಿ ಬಟ್ಟೆ ಕಳೆದ್ರೆ ಜಳಕ ಮಾಡ್ತಿದ್ದೆ ಇಷ್ಟು.
ಹಾ ಹಾ ಜಳಕ ಮಾಡ್ತಿದ್ದ.
ಹಾಂ, ಕುದುರೆ ತೊಗೊಂಬಂದು ಅಲ್ಲಿ ಕಟ್ಟ್ರೆ ಜಳಕ ಮಾಡ್ತಿದ್ರು.
ಹಾ ಹಾ, ಹಂಗ್ ಕುದುರೆ ತಗೊಂಬಂದು. ಹ್ಮ್ ಹ್ಮ್.
ಹಾಂ, ಇಷ್ಟು.
ಇಲ್ಲಿ ಅವ್ನು ಯಾರು ಹಿಡಿದು ಕೊಟ್ರು ಏನ್ ಗೊತ್ತೈತೆ ಯಾರು?
ಬ್ರಿಟಿಷರು ಬ್ರಿಟಿಷರು ಹಿಡಿದು ಕೊಟ್ಟಾರೆ.
ಹಾ ಹಾ, ಓಕೆ.
ಹ್ಞೂ, ಅಷ್ಟೇ ಗೊತ್ತ.
ನಿಮ್ಮ ಹೆಸರು?
ನನ್ನ ಹೆಸರು ದತ್ತು ಅಂತ ಹೇಳ್ರಿ.
ಹೌದು, ಕಾಶಿನಟ್ಟಿ.
ನಾವು ಕಾಶಿನಟ್ಟಿಂದ ರೀ.
ಈ ಎಷ್ಟು ದೂರ ಆಗುತ್ತೆ ನಿಮ್ಮ ಊರಲ್ಲಿ?
ಹಾಂ, ನಮ್ಮಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗ್ತೈತೆ ರೀ.
ಎರಡು ಮೂರು ಈ ಡೋರಿ ಊರಾಗ ನಿಮ್ಗೆಲ್ಲ ಫ್ರೆಂಡ್ಸ್ ಎಲ್ಲ ಅದಾರ.
ಹಾಂ, ಎರಡು ಮೂರು. ಹಾಂ ಹಾಂ ಎಲ್ಲ ಫ್ರೆಂಡ್ಸ್ ಎಲ್ಲ ಅದಾರ ಅದಾರ.
ಇಲ್ಲಿ ಯಾವಾಗ ಯಾವಾಗ ಬರ್ತಿರ್ತೀರಿ ನೀವು? ಹಂಗ
ನಾವು ಹಿಂಗೆ ಈಗ ಸಂಡೇ ಶನಿವಾರ ಹಿಂಗೆ ಬಂದಿರ್ತೀವಿ ರೀ.
ಅಂದ್ರೆ ಸ್ವಲ್ಪ ಆಯಾಸ ಕಳ್ಕೊಳಕ್ ಬಂದಿರ್ತೀರಿ.
ಹ್ಞೂ ಹಾಂ, ಬಂದಿರ್ತೀವಿ ರೀ. ಬಂದು ಇಲ್ಲಿ ಸ್ವಲ್ಪ ಕೈದು ಮುಗಿದ್ರಿ ಇದು ಮಾಡಿ.
ಏನ್ ಅನ್ಸುತ್ತೆ ಈ ಜಾಗ? ಯಾಕಂದ್ರೆ ಈ ಜಾಗದ್ದು ದೊಡ್ಡ
ಜಾಗದ ಬಗ್ಗೆ ಹೇಳ್ಬೇಕಂದ್ರೆ ಸ್ವಲ್ಪ ಬೇಜಾರಾಗತ್ತೆ ರೀ ಇಲ್ಲಿ. ಯಾಕಂತಂದ್ರೆ ಇಲ್ಲೆಲ್ಲ ಈಗ sangolli rayanna ಹಿಡ್ದಾರ ಅಂದ್ಕೂಡ್ಲೆ ಅಂದ್ರೆ ಎಲ್ಲ ಹಿರಿಯರು ಹೇಳಿರ್ತಾರೆ. ಹಿಂಗಾದ ಕೂಡಲೇ ಅಂದ್ರೆ ನಾವು ಬಂದಿರ್ತೀವಿ, ಅವಾಗ ಬಂದು ನೋಡ್ಕೊಂಡು ಹೋಗಿರ್ತೀವಿ ರೀ, ಕೈ ಮುಗಿದು ಪೂಜೆ ಇದು ಮಾಡಿ. ಬಟ್ ಇಲ್ಲಿ ಆಗಿನ ಟೈಮ್ನಾಗ ಇವ್ರು ಹಿಡಿದು ಕೊಟ್ರು, ಬ್ರಿಟಿಷರು ಹಿಡ್ಕೊಂಡ್ರು ಅನ್ನೋದು ಅಷ್ಟ ಬಗ್ಗೆ ಗೊತ್ತು ರೀ. ಹಿರಿಯರೆಲ್ಲ ಹೇಳಿದ್ರ ಬಗ್ಗೆ ನಮಗಂತೂ ಹೆಚ್ಚಿಗೆ ಅದ್ರಾಗ ಮಾಹಿತಿ ಇಲ್ಲ.
ಇಲ್ಲಿದ್ದಾರು ಹಿಡಿದು ಕೊಟ್ರು.
ಇಲ್ಲಿ ಅದೊಂದು ಬೇಜಾರು ಇದ್ರೆ ನಮಗೆ, ಮತ್ತೇನಿಲ್ಲ.
ಸರ್ ನಮಸ್ಕಾರ. ನಿಮ್ಮ ಹೆಸರು?
ನಮಸ್ಕಾರ ಸರ್. ರಾಜು ಅರ್ಜುನ್ ಮಾದಪ್ಪನವ್ರು, ಕಾಶಿ ಕಾಶಿನಟ್ಟಿ ರೀ.
ಓಕೆ, ನಿಮ್ದು ಯಾವ? ಕಾಶಿ. ನಿಮ್ದು ಇವ್ರದವರು.
ಹಾಂ, ಒಂದೇ ಊರು ರೀ.
ಓಕೆ ಓಕೆ. ಇಲ್ಲಿ ನೀವು ಹೇಳ್ದಂಗೆ ನಿಮ್ಮ ದೋಸ್ತರು ಹೇಳ್ದಂಗೆ ಅವಾಗ ಅವಾಗ ಬಂದಿರ್ತೀರಿ.
ಹಾಂ ಹಾಂ ರೀ.
ಏನ್ ಅನ್ಸುತ್ತೆ ಇಲ್ಲಿ ಬಂದಾಗ ನಿಮ್ಗೆ?
ಅವಾಗ ಈಗ ನಮಗೆಲ್ಲ ಈಗ ಹವಾಮಾನ ಇಲ್ಲಿ ತಂಪು ಹವಾಮಾನ ರೀ, ಚಲೋ ಅನಿಸ್ತೈತೆ ರೀ. ಆಮೇಲೆ ಏನೈತೆ ರೀ, ಈಗ ನಾವು ಊರಾಗ ಸೂಟಿ ಇತ್ತು ಅಂತಂದ್ರೆ ಈ ಕಡೆ ಅಡ್ಡಾಡ್ಕೊಂತ ಬಂದಿರ್ತೇವೆ ರೀ.
ಈ ರಾಯಣ್ಣಂದ ರಾಯಣ್ಣಂಗೆ ಈ ಹೊಂಡಕ್ಕೆ ಬಹಳ ಸಂಬಂಧ ಐತಿ.
ಹಾಂ
ನೀವು ಇದ ಮಗ್ಲೂರಾಗ ಆಗಿರೋದ್ರಿಂದ ಗೊತ್ತಿರುತ್ತೆ ನಿಮ್ಗೆ.
ಹಾಂ ಹಾಂ ಗೊತ್ತಿರುತ್ತೆ ಅಂತ.
ಈ ನಿಮ್ಮ ನಿಮ್ಮ ತಂದೆ ತಾಯಿ ಸಂದರ್ಭದ ಕತೆ ಅಥವಾ ಊರನ್ನ ಯಾರೋ ಹಿರಿಯರ ಕತೆ ಹೇಳ್ಕೊಟ್ಟಿದ್ದನ್ನು ಕೇಳ್ತೀರಿ.
ಹಾಂ ಹಾಂ ಕೇಳಿ
ನಿಮ್ಗೆ ಎಷ್ಟು ಎಷ್ಟು ಗೊತ್ತೈತಿ ಇದ್ರ ಬಗ್ಗೆ ಸಂಗೊಳ್ಳಿ ರಾಯಣ್ಣ? ಯಾಕೆ?
ಏನು ಅವರು ಬರೋದು ಬೆಳಿಗ್ಗೆ ಟೈಮ್ ಜಳಕ ಮಾಡಿ ಹೋಗ್ತಿರಂತೆ ರೀ sangolli rayanna ರೀ.
ಹ್ಮ್
ಅದು ಊರನ ಹಿರಿಯರಾಗಲಿ ನಮ್ಮ ಹಿರಿಯರಾಗಲಿ ಹೇಳ್ಕೊಂತ ಇದ್ರಿ.
ಜಳಕ ಮಾಡಿ ಹೋಗಿದ್ದ ರಾಯಣ್ಣ?
ಜಳಕ ಮಾಡಿ ಇದಾಗ ಇದಕ್ಕೆ ಹೋಗಿದ್ರಿ ಕಕ್ಕೇರಿಗೆ, ಬೆಟ್ಟಮ್ಮ ಕಡೆ, ಬಿಷ್ಟಮ್ಮ ಅಲ್ಲಿ ಪೂಜೆ ಮಾಡ್ಕ್ಯಾಸ ಮತ್ತೆ ಅವ್ರನ್ನ ಊರಿಗೆ ಹೋಗುದ್ರಿ.
ಹಾ, ಬಿಷ್ಟಂಬ. ಹಾ,
ಸಂಗೊಳ್ಳಿ ಇಲ್ಲ ನಂದಗಡ, ಖಾನಾಪುರ ಈ ಕಡೆ ಅವ್ನ ಬಾಗ್ ಕಡೆ ಸೈನಿಕ ಎಲ್ಲಿರ್ತಾರ ಅವ್ನ ಕಡೆ ಆ ಕಡೆ ಹೋಗ್ತಿದ್ರಿ.
ಒಟ್ಟು ದಿನ ಇಲ್ಲಿ ಬರೋಣ.
ಹಾಂ, ಸಂಗೊಳ್ಳಿ ದಿನ ಒಂದಿನ ಮಿಸ್ ಆಗದಂಗೆ ಅಷ್ಟು ಇಲ್ಲಿ ಬಂದು ಜಳಕ ಮಾಡಿ ಹೋಗ್ತಿದ್ದ.
ಹ್ಮ್ ಹ್ಮ್.
ನಿಮ್ಮ ಹೆಸರು?
ನೂರಮ್ಮದ ರೀ.
ನಿಮ್ದು ಯಾವ?
ನಮ್ಮದು ಕಾಸಂಟಿನ ರೀ.
ಹೌದ್ರಿ.
ಹ್ಞೂ, ಅವ್ಗೆ ಹಿಡಿದು ಕೊಟ್ಟಿದ್ದು ನಮಗೆ ಭಾಳ ಬೇಜಾರು ಅನಿಸ್ತೈತೆ ರೀ. ಹೌದು,
ಅಂದ್ರೆ ನಿಮ್ಮೂರಾಗ ರಾಯಣ್ಣನ ಹೆಜ್ಜೆ ಇಟ್ಟೈತಿ ಅನ್ನೋ, ರಾಯಣ್ಣ ಹೆಜ್ಜೆ ಇಟ್ಟ ಅನ್ನೋದು ಒಂದು ಖುಷಿ.
ಇದ್ದಿದ್ದಕ್ಕೆ
ಆದ್ರ ನಮ್ಮವ್ರು ಹಿಡಿದು ಕೊಟ್ರಲ್ಲ ಎಲ್ಲರಿಗೆ ಅನ್ಸುತ್ತೆ.
ಖುಷಿ ರೀ ನಮ್ಗೆ. ನಮ್ಮರ್ ಹೌದು ಹೌದು, ಹಾಂ, ಭಾಳ ನೋವು ಅನಿಸ್ತೈತೆ ರೀ.
ಕರೆಕ್ಟ್. ನಿಮ್ಗೆ ಎಷ್ಟು ನೋವು ಅನ್ಸುತ್ತೆ? ಮೂವತ್ತೈದು ವರ್ಷದ ರಾಯಣ್ಣ.
ಹ್ಞೂ ಹ್ಞೂ ಮತ್ತು ರೀ
ಹ್ಮ್ ಓಕೆ. ಇಲ್ಲಿ ಅವ ಹೆಜ್ಜೆ ಬಂದು ಅಲ್ಲಿಂದ ಏನೋ ಜಿಗಿತಿದ್ನಂತ.
ಅಲ್ಲಿಗೆ ಮಾರದ ಮರದ ಮ್ಯಾಗಿಂತನೂ ಜಿಗಿತಿತ್ತು ರೀ ಸರ್ ಅವು.
ಹಾ, ಇದು ಎಷ್ಟು ಉದ್ದ ಐತೆ?
ಇದು ಮೂರು ಹೊರ ಏಳು ಹೊರಸಿನ ಹಗ್ಗ ಮು ಹಾಕಿರೋನು ಮುಟ್ಟಿಗಿಲ್ಲ ರೀ ಅದು, ಅಟ್ಟು ಉದ್ದ ರೀ ಅದು.
ಹಾ ಹಾ ಹ್ಮ್ ಅಂದ್ರೆ ಸಾಮಾನ್ಯ ಮನುಷ್ಯರು ಈಜಾಡಕ್ಕಾಗಲ್ಲ.
ವಿಷ ಆಗಂಗಿಲ್ಲ ಸರ್.
ಹಾ,
ಈಗ ನಮ್ಗೆ ಹಿಡ್ಯಾಕ ಹೆದರಿಕೆ ಮಾಡ್ತೈತ್ರಿ ಅಟ್ಟ ಅಟ್ಟ ಇದ್ರ ನೋಡ್ರಿ ಸರ್, ಜಿಗಿತೈತ್ರಿ ಸರ್.
ಅಂತದ ಅಲ್ಲಿನೂ ಜಿಗಿತಿದ್ರು. ಓ ಸೂಪರ್ ಸೂಪರ್. ಇದೆಲ್ಲ ನಿಮ್ ಹಿರಿಯರು ಹೇಳಿದ್ರು.
ಹಿರಿಯರು ಹೇಳಿದ್ರಿ ಸರ್.
ಹ್ಮ್ ಹ್ಮ್ ಸರ್ ನಿಮ್ ನಾರು ನಿಮ್ದು ಯಾವ?
ನಾರಾಯಣ್ ಕಾಶಿನಟ್ಟಿ
ಎಲ್ಲರೂ ಕಾಶಿನೇ.
ಇನ್ನು ಕಾಸಂಟಾರ್ನಾರ
ಕಾಶಿನಟ್ಟಿ. ಹ್ಞೂ ಹಾಂ,
ಈ ಹೊಂಡದಾಗ ಹೊಂಡದಾಗ ಏನ್ ಮಾಡತ್ತಿದ್ರಿ ಇಲ್ಲಿ? ಎದಕ್ ಬಂದಿದ್ರಿ?
ನಾವು ಹಂಗೆ ಟೈಮ್ ಪಾಸ್ಗಾಗಿ ಬಂದಿದ್ದು ರೀ, ಖಾಲಿಯಾಗಿ ಮೀನ ಹಿಡಿಯತ್ತಿದ್ದು ರೀ.
ಮೀನ ಹಿಡ್ಯಾಕ. ಆಯ್ತು, ಈಗ ಏನ್ ಅನ್ಸುತ್ತ ನಿಮ್ಗೆ ಈ ಜಾಗದ್ದು ನೋಡಿದ್ರ?
ಈ ಜಾಗದ ನೋಡ್ರಿ ವಾತಾವರಣ ಸರಿ ಐತಿ.
ಓಕೆ, ವಾತಾವರಣ ಚೆನ್ನಾಗಿದೆ.
ಹ್ಞೂ
ಈ ರಾಯಣ್ಣನ ಬಗ್ಗೆ ನಿಮ್ ಕತೆ ಕೇಳಿರ್ತಿರಲ್ಲ, ಹೊಂಡದ ಬಗ್ಗೆ, ರಾಯಣ್ಣನ ಬಗ್ಗೆ.
ನಾವು ಕತ್ ಕೇಳಿದೇವ್ರಿ ಅಷ್ಟ, ಆದ್ರೆ ನಮ್ಮಂತಿ ಪಕ್ಕಾ ಹತ್ರ ಮಾಹಿತಿ ಗುರ್ತಿಲ್ರಿ.
ಹ್ಮ್ ಅಲ್ಲ, ನೀವ್ ಎಷ್ಟು ಕೇಳಿರ ಅಷ್ಟೇ ಈ ರಾಯಣ್ಣ ಇಲ್ಲಿ ಬಂದು ಜಳಕ ಮಾಡ್ತಿದ್ದ ದಿನ ಅದು ಅಂತೂ ಪಕ್ಕ ಗೊತ್ತ.
ನಮ್ಮ ತಂದೆ ನಮ್ಮ ಅಜ್ಜ ಅವ್ರು ಹೇಳ್ತಿರ್ರಿ, ಹಿಂಗೆ ಹಿಂಗೆ ರಾಯಣ್ಣ ಹಿಂಗೆ ಹಿಂಗೆ ಹೊಕ್ಕಿರು, ಹಿಂಗೆ ಮಾಡ್ತಿರು, ಇಲ್ಲಿಂದ ಹೊಕ್ಕಿರು.
ಹಾ, ಸಿಸ್ಟಮ್ ನೋಡಕ್ ಹಾ
ಹಂಗೆ ಅದ್ರ ಬಗ್ಗೆ ಅಷ್ಟು ಕೇಳಿದೇವ್ರಿ.
ಹ್ಮ್ ಈಗ ಅವ್ರನ್ನ ಹಿಡಿದು ಕೊಟ್ರೆ ನಮ್ಮವ್ರ ಅನ್ನೋದು ಎಷ್ಟು ನಂಬಿ ನಂಬಿ
ಹಾಂ, ನಮ್ಮ ಇನ್ನೂ ಆಕೈತ್ರಿ ಸ್ವಲ್ಪ. ಹಾಂ ಹಾಂ, ಬ್ರಿಟಿಷರ್
ಬ್ರಿಟಿಷರೇನು ಬಿಡ್ರಿ, ಅವರು ನಮ್ಗೆ ವಿರೋಧಿಗಳಿದ್ರು, ಅದು ಬೇರೆ.
ಹ್ಞೂ ಇರೋದಿವಿ. ಹ್ಞೂ, ನಮ್ಮವ್ರು ಹಿಡಿದು ಕೊಟ್ಟಾರ ಅನ್ಕೊಳ್ಳಿ ಸ್ವಲ್ಪ ಬೇಜಾರು ಆಕೈತ್ರಿ.
ನಮ್ಮವರು ಸಂರಕ್ಷಣೆ ಇಲ್ಲಿ ಆಸ್ತಿ ಏನೋ ಕೊಟ್ರು ಅಂತ ಏನೋ
ಆಸ್ತಿ ಅದ್ರ ಬಗ್ಗೆ ಕೊಟ್ಟಾರ ಅಂತಾರ್ರಿ, ಖರೆ ನಮಗೂ ಅಷ್ಟು ಮಾಹಿತಿ ಇಲ್ರಿ.
ಅಲ್ಲ, ಈಗಲೂ ಕೂಡ ಈ ಭಾಗದಾಗ ಈ ಇನಾಮದಾರಿ ಭೂಮಿ ಅಂತ,
ಹಾಂ ಹ್ಞೂ ಇನಾಮದಾರ ಅಂತ ಭೂಮಿ ಐತೆ ಅಂತ.
ಐತ್ರಿ ಸರ್, ಐತೆ ಐತ್ರಿ ಸರ್.
ಇನಾಮದಾರಿ ಭೂಮಿ ಈಗಲೂ ಐತೆ. ಈ ಡಾಕ್ಯುಮೆಂಟ್ರಾಗೂ ಐತದ, ಉತ್ತಾರದಾಗ ಹೌದಿಲ್ಲ.
ಹ್ಞೂ ಹಾಂ.
ಉತ್ತಾರ ಐತೆ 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 ಸರ್.
ಅವರು ಅವಾಗಿನ ಯಾರು ಹಿಡಿದು ಕೊಟ್ರು ಅವ್ರ ವಂಶಸ್ಥರು ಈಗೂ ಊಟ ಮಾಡ್ತಾರ.
ಮಾಡ್ತಾರೆ ಮಾಡ್ತಾರೆ ಸರ್.
ಓಕೆ ಓಕೆ, ಇದು ನಿಮ್ಮ ಊರಿನ ಇತಿಹಾಸ.
ಹಾಂ,
ಹ್ಮ್ ಇಷ್ಟಂತೂ ಗೊತ್ತೈತೆ ನಿಮ್ಮ ಊರಿನ ಇತಿಹಾಸ.
ಏ ಎಷ್ಟು ಗೊತ್ತೈತೆ ಸರ್.
ಇದನ್ನ ನಿಮ್ಮ ನಿಮ್ಮ ಮುಂದಿನ ಪೀಳಿಗೆಗೆ ಹೇಳ್ಕೊಂಡು ಹೋಗ್ತೀರಾ?
ನಾವು ಹೇಳ್ಕೊಂತನ ಹೋಗ್ಬೇಕಾಕೈತೆ ಸರ್.
ಹೇಳ್ಬೇಕಾಗ್ತೈತ್ರಿ, ಹೇಳ್ಬೇಕಾಗ್ತೈತಿ.
ಹೇಳ್ಬೇಕಾಗುತ್ತೆ, ಯಾಕಂದ್ರೆ ನಿಮ್ಮ ಊರಿನ ಇತಿಹಾಸನ ನೀವು ಉಳಿಸ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಇಲ್ಲಿ ರಾಯನವ್ರು ಬಂದ್ ಹೋಗ್ತಿದ್ರ ಅನ್ನೋದು ಒಂದ್ ದೊಡ್ಡ ಇದನ್ನ ಐತ್ರಿ. ಅದ್ರಾಗೂ ಇಲ್ಲಿ ಹಿಡ್ದಾರ ಅಂದ್ರೆ ಸ್ವಲ್ಪ ಇದು ಉಳಿಯುವಂತದನ್ನ ಅಲ್ರಿ ಇದು, ಹಿಂಗಾಗಿ ಹೇಳ್ಬೇಕಾಗ್ತದೆ.
ಇಲ್ಲಿ ಮಳಿದ ಏನೋ ಪೂಜೆ ಅಂತ ಹೇಳಿದ್ರು ನಿಮ್ದು ಇನ್ನೊಬ್ರು, ನಿಮ್ಮ ಫ್ರೆಂಡ್ ಒಬ್ರು, ಮಳಿ ಬರ್ಲಿಲ್ಲ ಅಂದ್ರೆ ಇಲ್ಲಿ ಬಂದು ಪೂಜೆ ಮಾಡ್ತಾರ.
ಹಾ, ಇಲ್ಲೆಲ್ಲ ಪೂಜೆ ಮಾಡ್ಕೊಂಡ್ ಹೋಗ್ತಾರೆ ಇಲ್ಲಿ.
ಪೂಜೆ ಮಾಡ್ತಾರೆ. ಹಬ್ಬ ಹುಣ್ಣಿಮೆ ಅಮಾವಾಸ್ಯೆ ಹುಣ್ಣಿಮೆಗೆ
ಪೂ- ಪೂಜೆ
ಹಾ,
ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರ್ರಿ.
ಪೂಜೆ ಮಾಡ್ಕೊಂಡ್ ಹೋಗ್ತಾರೆ.
ಓಕೆ.
ಮತ್ತೆ ಟೈಮ್ ಪಾಸ್ ಮಂದಿ ಇಲ್ಲಿ ತಂಪು ಹವಾಮಾನ ಬರ್ತಾರ
ಇಲ್ಲಿ ಕೋಲ್ಡ್ ಬಾಳ ಇರತ್ರಿ ಇಲ್ಲಿ.
ಹ್ಮ್
ಬರ್ತಾರ.
ಗಿಡ ಮೊದಲು ದೊಡ್ಡದಿತ್ರಿ ಬಾಳ, ಇವಾಗ ಇದೆಲ್ಲ ಬಿದ್ದಿ ಇದನ್ನಾಗಿದ್ರಿ,
ಈಗ ನೋಡ್ದೈತ್ರಿ, ಈಗ ಎಲ್ಲ ಬಿದ್ದೈತಿ. ಈ ಬ್ರಿಡ್ಜ್ ಬಂದರ್ ಕಟ್ಬೇಕಂತಂದ್ರೆ ಎಲ್ಲ ದೊಡ್ಡ ಹಿಂಬಾಗಿ ಜಂಗಲ್ ಐತ್ರಿ ಇದಿಲ್ಲಿ.
ಜಂಗಲ್ ಇತ್ರಿ.
ಹ್ಮ್
ಎಲ್ಲ ಎಲ್ಲ ಅಡ್ಡಿ ಹೋಗೋದ್ರಿ ಜಿ ಸಿ ಬಿಲಿ ಎಲ್ಲ. ಒಟ್ಟು ಹವಾಮಾನ ಚಲೋ ಐತಿ ಇಲ್ಲಿ. ಬರ್ತಾರೆ, ಬರ್ತಾ ಹೋಗ್ತಾ ಇರ್ತಾರೆ ಜನ ರೀ, ಭಾಳ ಭಾಳ ದೂರಿಂದ ಬರ್ತಾರೆ.
ಹ್ಮ್ ಏನ್ ನಮ್ಗೆ ಇದ್ರ ಜಾಗ ಚಲೋದಂಗೆ ಇದನ್ನ ಮಾಡಿ ಕೊಟ್ರೆ ಚಲೋ ಆಗ್ತೈತ್ರಿ. ಇದನ್ನ ಈಗ ಐತಿ ಇಷ್ಟ ಇದನ್ನ ಇಲ್ಲಾಂದ್ರೆ ಮುಚ್ಚ ಹೋಗ್ಬಿಡ್ತೈತ, ಉಳಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಮುಚ್ಚ ಹೋಗ್ಬಿಡ್ತೈತ್ರಿ ಇದು.
ಅಂದ್ರೆ ಉಳಿಸ್ಕೊಂಡು ಹೋಗ್ಬೇಕು. ಈಗ ಅಂದ್ರೆ ರಾಯಣ್ಣ ಅಲ್ಲಿ ನಿಂತು
ಹ್ಞೂ
ಹಾ ಇದೊಂದು ಹೌದ್ರಿ, ಇದು ಸೇಫ್ಟಿ ಮಾಡ್ಬೇಕ್ರಿ ಅಂತ ನಮ್ದೊಂದು
ಜಿಗಿದಿದ್ದ ಜಾಗ ಪೂಜೆ ಮಾಡಾಕತ್ತೀರಿ, ಅದಕ್ಕೊಂದ್ ಸ್ವಲ್ಪ ಏನ್ರ ಸೇಫ್ಟಿ ಮಾಡ್ಬೇಕು.
ಮಾಡ್ಬೇಕ್ರಿ, ಒಂದು ಗುಡಿ ಕಟ್ಟಬೇಕು, ಒಂದು ಗುಡಿ ಕಟ್ ರಾಯಣ್ಣನ ಒಂದು ಮೂರ್ತಿ ಮಾಡ್ಬೇಕು, ಒಂದು ಗುಡಿ ಕಟ್ಟಬೇಕು.
ಒಂದಷ್ಟ ಒಂದ್ ಸಣ್ಣ ಗುಡಿ ಕಟ್ಟಿ ಏನೋ ಮಾಡ್ಬೇಕು. ಗುಡಿ ಕಟ್ಟಿ.
ಒಟ್ಟು ಅವಂದು ಇಲ್ಲಿ ಒಟ್ಟು ನಾವಾಗ್ಲಿ ನಮ್ಮ ಮಕ್ಕಳಾಗ್ಲಿ ಇತಿಹಾಸ ಉಳಿಬೇಕ್ರಿ, ಅದು ಇಲ್ಲಿ ಉಳಿಬೇಕು.
ಹೌದು, ಮುಂದಿನ ತಲೆಮಾರುಗಳು. ಈಗ ನಿಮ್ಮ ಅಜ್ಜ ನಿಮ್ಮ ಅಪ್ಪ ಉಳಿಸ್ಕೊಂಬಂದ್ರ ನಿಮ್ಗೆ ಗೊತ್ತು, ನೀವು ಉಳಿಸ್ಕೊಂಡ್ರೆ ನಿಮ್ಮ ಮಕ್ಳಿಗೆ ಗೊತ್ತಾಗ್ತದೆ.
ಹ್ಮ್ ಹಾಂ ಗೊತ್ತ್ರಿ, ಮಕ್ಕಳು ಗೊತ್ತಾಕತ್ರಿ.
ಹೌದು,
ಉಳಿಬೇಕು, ಒಂದು ಗುಡಿ ಕಟ್ಬೇಕ್ರಿ ಜಂಗಲ್ ಒಳಗ ಆಗಲಿ. ಇದಕ್ಕೆ ಬರಾಕ್ ಒಂದು ರಸ್ತಾ ಬೇಕು.
ಎಲ್ಲೆಲ್ಲೋ ಏನೇನೋ ಮಾಡ್ತಾರ, ರಾಯಣ್ಣ ಒಂದ್ ಮೂರ್ತಿ ಕಟ್ಟ.
ಹ್ಞೂ ಮೂರ್ತಿ ಕಟ್ಟಾಕ ಗೌರ್ಮೆಂಟ್ ಏನ್ರಿ ಈಗ ಆಲ್ರೆಡಿ ಗೌರ್ಮೆಂಟಿಗೆ ಎಲ್ಲ ಕಡ್ಸಿ ಈಗ ಕೊಡತಾರಲ್ರಿ ಫಂಡ, ಅದು ಇದು ಗುಡಿ ಇದು ಕಟ್ಟಬೇಕು, ಆಮೇಲೆ ಈಗ ರಸ್ತಾ ಮಾಡ್ಬೇಕು, ಒಂದು ಗಟ್ರ ಮಾಡ್ಬೇಕು ಅಂತ ಇರ್ತೈತಿ.
ಹೌದು ಹೌದು ಹೌದು,
ಗೌರ್ಮೆಂಟ್ ಕಟ್ಟಿ ಕೊಡ್ಬೇಕ್ರಿ, ಅದನ್ನೆಲ್ಲ ಮಾಡಿ ಕೊಡ್ಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಯಾಕಂತಂದ್ರೆ ಈಗ ಅದನ್ನ ಯಾರೂ ಒಂದು ಇಲ್ಲಿ ಜಂಗಲ್ ಒಳಗೆ ಯಾರು ಬಂದು ನೋಡಕ್ಕೆ ಅನುಕೂಲ ಇಲ್ಲ. ಇಲ್ಲಿ ಜನ ಬಂದ್ ದಾರಿ ಕೂಡ ಇಲ್ಲ ಇಲ್ಲಿ ಇದಕ್ಕೆ ಬರ್ಬೇಕಂತಂದ್ರೆ.
ಹೌದು ಕರೆಕ್ಟ್. ಅಲ್ಲಿ ದಾರಿ ಕೂಡ ಇಲ್ರಿ, ನಾವು ಒಡ್ಡಾಡ್ಕೊಂಡು ಅಲ್ಲಿ ರೋಡೂ ಇಲ್ಲ.
ಹ್ಞೂ ರೀ, ಈ ಜಂಗಲ್ನಾಗ ಐತೆ ಅರಣ್ಯ ಇಲಾಖೆ ಸದಕ್ಕೆ ಅದಕ್ಕೆ ದಾರಿ ಕೊಡುದಿಲ್ಲ.
ಹ್ಮ್ ಹ್ಮ್
ದಾರಿ ಎಲ್ಲಿ ಇಲ್ಲ ಇಲ್ರಿ ಅದಕ್ಕೆ. ಈಗ ದಾರಿ ಈ ಹೊಲಗದ್ದಿ ಒಳಗಿಂದ ಬರ್ಬೇಕು ಇಲ್ಲಿ ಬರ್ಬೇಕಂದ್ರೆ ಈ ಜಾಗಕ್ಕೆ.
ಹೌದು ಹ್ಮ್
ಹಂಗಾಗಿ ಗೌರ್ಮೆಂಟ್ ಏನೋ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಇದಕ್ಕೆ ಆಲ್ರೆಡಿ.
ಹೌದು. ಈಗ ಅಂದ್ರೆ ನಿಮ್ಮ ಮುಂದಿನ ತಲೆಮಾರಿಗೂ ರಾಯಣ್ಣ ಏನ ಇದಾನ ಅದೆಲ್ಲಾ ಕುರುಹುಗಳು ಉಳಿಬೇಕಂತ
ಹಾಂ ಗೊತ್ತಾಗ್ಬೇಕ್ರಿ. ಹ್ಞೂ ಅದಾನ ಅನ್ನೋದು ಉಳಿಬೇಕ್ರಿ. ಹ್ಞೂ
ಇದು ಸರ್ಕಾರಕ್ಕೆ ನಿಮ್ ಒತ್ತಾಯ.
ಹೋತಾಯ ರೀ, ಮಾಡ್ಬೇಕ್ರಿ. ಇದನ್ನ ಸ್ವಲ್ಪ ಗುಡಿ ಕಟ್ಬೇಕು. ಎಲ್ಲೆಲ್ಲೂ ಬೇರೆ ಬೇರೆ ತಮ್ಮಲ್ಲಿ ಎಲ್ಲೆಲ್ಲೂ ಏನೇನೋ ಮಾಡ್ತಿರ್ತಾರೆ. ಇಂಥವನ್ನ ಅವರು ಬ್ರಿಟಿಷರ್ ಕಾಲ್ನ್ಯಾಗ ಅವ್ರು ಹೋರಾಡಿದ ಮಂದಿ, ರಾಯಣ್ಣಗಳು ಅವ್ರು ಹೋರಾಡಿದಾರ, ದೇಶ ಉಳಿಸ್ಕೊಟ್ಟಾರೆ, ಇಡೀ ನಮ್ದು ದೇಶನ ಉಳಿಸ್ಕೊಟ್ಟಾರ, ಜೀವ ಉಳಿಸ್ಕೊಟ್ಟಾರ.
ಹೌದು, ಜೀವ ಕೊಟ್ಟಾರೆ, ಹೋರಾಡಿದಷ್ಟಲ್ಲ ಜೀವ ಕೊಟ್ಟಾರೆ.
ಇದನ್ನೆಲ್ಲ ಅವ್ರಿಗೆ ಗೌರ್ಮೆಂಟ್ ಗೊತ್ತೈತೆ, ಆದ್ರೂ ಅವ್ರಿಗೆ ಗೌರ್ಮೆಂಟ್ ಅಷ್ಟ ಕೇರ ಮಾಡುದಿಲ್ಲ.
ನಿಮ್ಮೂರ ಹೆಸರು?
ನಮ್ದೆಲ್ಲ ಕಾಶಿನಟ್ಟಿ ಪಕ್ಕದ ಹಳ್ಳಿ ರೀ ಇಲ್ಲಿ.
ನಮ್ದು ಇಲ್ಲೇ ಪಕ್ಕದ ಕಾಶಿನಟ್ಟಿ ಮೂರು ಕಿಲೋಮೀಟರ್ ಆಗ್ತೈತ್ರಿ.
ಇದು ಕಾಶಿನಟ್ಟಿ ಗ್ರಾಮದ ಒಂದಿಷ್ಟು ಜನ ಯುವಕರು, ಆ ಆ ಊರಿನ ಗ್ರಾಮಸ್ಥರು ಹೇಳಾಕತ್ತಿದ್ದಂತ ಮಾತು. ಅವ್ರ ಮಾತ್ನಾಗ ಬಹಳ ಖರೆ ಐತಿ. ಯಾಕಂದ್ರ ಅವ್ರ ಅಪ್ಪ ಅಮ್ಮ, ಅವ್ರ ಅಜ್ಜ ಮುತ್ತಜ್ಜ ಆ ಹೇಳಿದಂತ ಕತೆಗಳನ್ನ ಕೇಳ್ಕೊಂಡು ಬೆಳೆದಂತವ್ರು. ಅವ್ರ ಊರಿನ ಇತಿಹಾಸ ಅವ್ರಿಗೆ ಗೊತ್ತೈತಿ. ಇದು ಮುಂದೆ ಉಳಿಬೇಕಲ್ಲ, ನಮ್ಮ ಮಕ್ಕಳಿಗೂ ಗೊತ್ತಾಗ್ಬೇಕು ಅಂತಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ಬೇಕ್ರಿ ಅಂತ ಅವರು ಕಳಕಳಿಯಿಂದ ಕೇಳ್ಕೊಳ್ತಾರ. ದಯವಿಟ್ಟು ಈ ಬಗ್ಗೆ ಸರ್ಕಾರ ಗಮನ ಕೊಡ್ರಿ. ರಾಯಣ್ಣ ಇಟ್ಟಂತ ಹೆಜ್ಜೆ ಗುರುತು ಇನ್ನೂ ಇದೆ ಅನ್ನುವಂಥ ನಂಬಿಕೆ ಐತಿ. ಆ ನಂಬಿಕೆನ ಮುಂದಿನ ಪೀಳಿಗೆಗೂ ಪೀಳಿಗೆಗೂ ಕೂಡ ಉಳಿಸ್ಕೊಂಡು ಹೋಗಬೇಕಾದಂತ ಆದ್ಯತೆ ಇದೆ, ಅದು ಕರ್ತವ್ಯ ಕೂಡ. ಸರ್ಕಾರ ಈ ಬಗ್ಗೆ ಕರ್ತ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ನಾವು ಕೂಡ ಭಾವಿಸ್ತೀವಿ. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಅರುಣ್ ಹೂಗಾರ್, ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.